ಮೊದಲನೇ ಸಮುವೇಲ ಹದಿನೈದು ಮೂವತ್ತೈದರಲ್ಲಿ ನಾವು ನೋಡ್ತಾ ಇದ್ದೇವೆ. ಸತ್ಯವೇದ ಈ ರೀತಿಯಾಗಿ ಹೇಳ್ತಾ ಇದೆ. ಮೂರನೇದಾಗಿ ದೇವರಿಗೆ ಮತ್ತು ತಾನು ಅಭಿಷ್ ತನ್ನನ್ನು ಅಭಿಷೇಕಿಸಿರ್ತಕ್ಕಂಥ ಗುರುವಿಗೆ ದುಃಖವನ್ನ ಉಂಟು ಮಾಡ್ತಾ ಇದ್ದಾನೆ ಪ್ರಿಯರೇ. ಮೂರನೇದಾಗಿ ದೇವರಿಂದ ದೂರವಾದ್ರೆ ನೀನು ದೇವರಿಗೆ ದುಃಖವನ್ನ ತರುವಂತ ವ್ಯಕ್ತಿಯಾಗಿರ್ತೀವಿ. ಉತ್ತರ ಸರಿ.
ಸಮುವೇಲನು ಜೀವದಿಂದಿರುವವರೆಗೂ ಸೌಲನನ್ನು ನೋಡುವುದಕ್ಕೆ ಹೋಗಲಿಲ್ಲ.
ಸಮುವೇಲನು ಜೀವದಿಂದ ಇರುವವರೆಗೂ ಸೌಲನನ್ನು ನೋಡುವುದಕ್ಕೆ ಹೋಗಲಿಲ್ಲ.
ಆದರೆ ಯೆಹೋವನು ಸೌಲನನ್ನು ಇಸ್ರಾಯೇಲರ ಅರಸನನ್ನಾಗಿ ಮಾಡಿದಕ್ಕೋಸ್ಕರ ಪಶ್ಚಾತ್ತಾಪ ಪಟ್ಟಿದ್ದರಿಂದ ಸಮುವೇಲನು ಅವನ ವಿಷಯದಲ್ಲಿ ದುಃಖ ಪಡುತ್ತಿದ್ದನು.
ಹ್ಮ್ ಹಲ್ಲೆಲೂಯಾ. ಯಾರು ದುಃಖ ಪಡ್ತಾ ಇದ್ದಾರೆ? ದೇವರು ಪಶ್ಚಾತ್ತಾಪ ಪಟ್ಟು ಯಾರು ದುಃಖ ಪಡ್ತಾ ಇದಾರೆ ಅಂತ ಹೇಳ್ತಾ ಇದೆ ವಾಕ್ಯ. ಯಾರು ದುಃಖ ಪಡ್ತಾ ಇದಾರ್ರಿ? ಗುರುವು ದುಃಖ ಪಡ್ತಾ ಇದ್ದಾನೆ. ಯಾಕೆ ಹೇಳ್ರಿ? ಆತನು ಅವತ್ತಿನ ದಿವಸನೇ ಆತನನ್ನು ಹುಡುಕಿಕೊಂಡು ಬಂದಿರೋದು. ಅವತ್ತಿನ ದಿವಸ ಆತನ ಸಂಗಡ ಎನ್ಕೌಂಟರ್ ಆಗಿರುವಂತ ಅವತ್ತಿನ ದಿವಸವೇ ದೇವರು ಹೇಳ್ತಾ ಇದ್ದಾನೆ, ಈತನನ್ನು ಅಭಿಷೇಕ ಮಾಡಿಬಿಡು ಅಂತ. ಆತನ ಹಿನ್ನೆಲೆ, ಚರಿತ್ರೆ ಏನನ್ನೂ ಕೂಡ ಹೆಚ್ಚಾಗಿ ನೋಡದೆ, ಆತನು ಅನುತ್ತೀರ್ಣವಾದಂಥ ಸ್ಥಿತಿಯಲ್ಲಿ ಇದ್ದಾಗಲೂ ಕೂಡ ಆತನನ್ನು ತೇರ್ಗಡಿಸಿ ಅರಸನಾಗುವುದಕ್ಕೆ ಏನ್ ಮಾಡಿದ್ರು? ಅಭಿಷೇಕ ಮಾಡಿದ್ರು. ಆದ್ರೆ ಆತನು ಅವಿಧೇಯನಾಗಿ ದೇವರ ಮಾತಿಗೆ ಸಂಪೂರ್ಣವಾಗಿ ವಿರುದ್ಧವಾದಂಥ ರೀತಿಯಲ್ಲಿ ನಡೆದುಕೊಳ್ಳುವವನಾಗಿ ದೇವರನ್ನ ಏನ್ ಮಾಡ್ತಾ ಇದ್ದಾನಂತೆ? ದುಃಖ ಪಡಿಸ್ತಾ ಇದ್ದಾನೆ. ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ಒಂದು ವೇಳೆ ನೀನು ದೇವರಿಂದ ದೂರವಾದ್ರೆ ಮೊದಲನೇದಾಗಿ ದುಃಖ ಪಡುವವರು ಯಾರಾಗಿರ್ತಾರ್ರಿ? ದೇವರಾದ್ರೆ ಎರಡನೇದಾಗಿ ದುಃಖ ಪಡುವಂತವ್ರು ಯಾರಾಗಿರ್ತಾರ್ರಿ? ನಿನ್ನ ಸಭೆಯ ನಾಯಕನಾಗಿರ್ತಾನೆ, ಸಭಾ ಪಾಲಕನಾಗಿರ್ತಾನೆ ಪ್ರಿಯರೇ. ಯಾಕೆ ಹೇಳ್ರಿ? ಎಷ್ಟೋ ಸ್ಥಿತಿಯಲ್ಲಿ ನೀವು ಪ್ರಾರಂಭದಲ್ಲಿ ಏನಂತ ಹೇಳ್ತಾ ಇದ್ದೀವಿ, ಭೇಟಿಯಾದಾಗ ನಿಮ್ಮ ಪರಿಸ್ಥಿತಿಗಳು ಹೆಂಗಿರುತ್ತೆ? ಒಂದ್ಸಾರಿ ಹಿಂದಕ್ಕೆ ಹೋಗಿ, ಹಲ್ಲೆಲೂಯಾ, ಫ್ಲಾಶ್ ಬ್ಯಾಕ್ ಹೋಗಿ, ಹಲ್ಲೆಲೂಯಾ. ಆವತ್ತಿನ ದಿವಸ ನಿಮ್ಮ ಒಂದು ಜೀವಿತ ಬಂಜರು ಭೂಮಿಯೋಪಾದಿಯಲ್ಲಿ, ಬಂಜತನದ ಒಂದು ಸ್ಥಿತಿಯಲ್ಲಿ, ಅನಾರೋಗ್ಯದ ಹಾಸಿಗೆಯಲ್ಲಿ, ಭಯಂಕರವಾದಂಥ ಸೋಲುಗಳಲ್ಲಿ, ನೋವುಗಳಲ್ಲಿ, ಬಾಧೆಗಳಲ್ಲಿ, ಕಣ್ಣೀರಿನಲ್ಲಿ ನೀವು ಅವತ್ತಿನ ದಿವಸ ದೇವರ ಸನ್ನಿಧಾನಕ್ಕೆ ಹುಡುಕಿಕೊಂಡು ಯಾರೋ ಒಬ್ರು ನಿಮ್ಮನ್ನ ನಡೆಸಿದಾಗ ಸಭಾಪಾಲಕರು ನಿಮ್ಗೆ ಏನ್ ಮಾಡಿರ್ತಾರೆ? ಎಲ್ಲ ವಿಷಯದಲ್ಲಿ ಧೈರ್ಯ ಹೇಳಿರ್ತಾರೆ. ನೀವು ಭಯಪಡಬೇಡ, ದೇವರು ನಿನ್ನ ಕಣ್ಣೀರನ್ನ ಒರೆಸ್ತಾನೆ. ಕಾರಣ ಆತನ ಜೀವ ಸ್ವರೂಪನಾದಂಥ ದೇವರು. ಆತನು ನಿನ್ನ ಜೀವಿತದಲ್ಲಿ ಬಿಡುಗಡೆ ತರ್ತಾನೆ, ನಿನ್ನಲ್ಲಿ ಇರ್ತಕ್ಕಂಥ ಕೊರತೆಗಳನ್ನ ನೀಗಿಸ್ತಾನೆ, ಸಮೃದ್ಧಿಯನ್ನು ಆತನು ತರ್ತಾನೆ. ಆ ಎಲ್ಲ ಸಂಗತಿಗಳನ್ನ ದೇವರ ಮೂಲಕವಾಗಿ, ದೇವರ ಆತ್ಮನ ಮೂಲಕವಾಗಿ ಗುರುಗಳು, ಪ್ರವಾದಿಗಳು ನಿನ್ನ ಬಳಿಯಲ್ಲಿ ಹೇಳಿದಾಗ ನಿನ್ನ ಜೀವಿತ ಬರ್ತಾ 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 ಏನಾಗುತ್ತೆ? ಅಭಿವೃದ್ಧಿಯ ಪಥದ ಕಡೆಗೆ ಬರುತ್ತೆ. ಮೊದಲನೇದಾಗಿ ಆತ್ಮಹತ್ಯೆ ಸ್ಥಿತಿ ಇರುತ್ತೆ. ನಾನು ಬದುಕಬೇಕು, ದೇವರಿಗೋಸ್ಕರವಾಗಿ ನಾನು ಜೀವಿಸಬೇಕು, ನನ್ನ ಕುಟುಂಬವನ್ನು ದೇವರ ಮಾರ್ಗದಲ್ಲಿ ನಾನು ಕಟ್ಟಿಕೊಳ್ಳಬೇಕು. ಹಲ್ಲೆಲೂಯಾ. ನಾನು ಸೋಲಿನ ವ್ಯಕ್ತಿ ಅಲ್ಲ, ನಾನು ಎಲ್ಲ ವಿಷಯದಲ್ಲಿ ಜಯವನ್ನು ನಾನು ಹೊಂದಿಕೊಳ್ಳಬೇಕು, ನಾನು ಭಯಪಡಬಾರ್ದು, ದೇವರು ನನ್ನ ಸಂಗಡ ಇದ್ದಾನೆ, ದೇವರನ್ನ ನಾನು ತಿಳಿದುಕೊಂಡವನಾಗಿದ್ದಾನೆ, ದೇವರು ನನ್ನನ್ನು ಹೆಚ್ಚಾಗಿ ತಿಳಿದುಕೊಂಡಿದ್ದಾನೆ, ನನಗೋಸ್ಕರವಾಗಿ ದೇವರು ತನ್ನ ಪ್ರಾಣವನ್ನ ಕೊಟ್ಟಿದ್ದಾನೆ. ಈ ಎಲ್ಲ ಸಂಗತಿಗಳನ್ನ ಪ್ರಾರಂಭದಲ್ಲಿ ನೀವು ಕೇಳಿಸ್ಕೊಂಡು ನಿಮ್ಮ ಭಕ್ತಿಯ ಜೀವಿತವನ್ನು ನೀವು ಬೆಳೆಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇರ್ತೀರ. ಮರಣಕರ ಹಾಸಿಗೆ ಇರೋದಿಲ್ಲ, ನೋವುಗಳಿರೋದಿಲ್ಲ, ಸೋಲುಗಳಿರೋದಿಲ್ಲ, ಬಾಧೆಗಳಿರೋದಿಲ್ಲ, ಎಲ್ಲ ರೀತಿಯಲ್ಲಿ ಸಮೃದ್ಧಿಕರವಾಗಿರುವಂಥ ಸಮಯದಲ್ಲಿ ಸಡನ್ ಆಗಿ ಯಾವುದೋ ಒಂದು ಕೆಲವೊಂದು ಪರಿಸ್ಥಿತಿಗಳು ನಿಮ್ಮನ್ನ ದೇವರಿಂದ ದೂರ ಮಾಡಿದ್ವು ಅಂತ ಹೇಳಿ ತಿಳ್ಕೊ. ಹಲ್ಲೆಲೂಯಾ. Praise the Lord. ಕೆಲವೊಂದು ಸ್ಥಿತಿಗಳು ದೇವರ ಹೇಳಿರ್ತಾನೆ, ಅದು ಕೆಟ್ಟ ಮಾರ್ಗ ಅಂತೇಳಿ ಸಡನ್ ಆಗಿ ಯಾರೋ ಒಂದು ಆಲೋಚನೆ ಮೂಲಕವಾಗಿ ಅದೇ ಮಾರ್ಗವನ್ನು ನೀನು ಹಿಡಿದಿರ್ತಿ. ಅವಾಗ ನಿನಗೇನ್ ಬರುತ್ತೆ? ಕಳವಳ ಬರುತ್ತೆ. ನಿನ್ನ ಆತ್ಮವೇ, ನಿನ್ನಲ್ಲಿರ್ತಕ್ಕಂಥ ಆತ್ಮ, ನಿನ್ನ ಮನಸ್ಸಾಕ್ಷಿ, ನಿನ್ನ ಆತ್ಮಸಾಕ್ಷಿ ನಿನ್ನನ್ನು ಏನ್ ಮಾಡುತ್ತೆ? ನೀನು ಒಳ್ಳೆಯ ಮಾರ್ಗದಲ್ಲಿ ಇತ್ತಿ, ಆದ್ರೆ ಈಗ ನೀನೇನ್ ಮಾಡಿದೀಯಾ? ತಪ್ಪು ಹೋದಂಥ ಸ್ಥಿತಿಯಲ್ಲಿದೀಯಾ. ಆ ಆತ್ಮ ನಿನ್ನನ್ನು ಎಚ್ಚರಿಸುತ್ತೆ. ಹಲ್ಲೆಲೂಯಾ. ಆ ಸಮಯದಲ್ಲಿ ಆ ನೀನು ದೇವರಿಂದ ದೂರ ಹೋದಾಗ ಅವಾಗ ಸೇವಕರು ಏನ್ ಮಾಡ್ತಾರೆ? ಬಹಳ ದುಃಖ ಪಡ್ತಾರೆ. ಅವರಿಗಾಗಿ ಎಷ್ಟೋ ಕಣ್ಣೀರಿಟ್ಟೆ, ಅವರಿಗಾಗಿ ಎಷ್ಟೋ ನಾನು ಮನ ಮುರುಗಿದೆ, ಅವರಿಗಾಗಿ ಎಷ್ಟೋ ನಾನು ಗೋಳಾಡಿದೆ, ಎಷ್ಟೋ ದಿವಸಗಳು ಅವರಿಗೋಸ್ಕರವಾಗಿ ಅವ್ರ ರಕ್ಷಣೆ ಹೊಂದಬೇಕಂತೇಳಿ ನಾನು ಮೊಣಕಾಲೂರಿ ಪ್ರಾರ್ಥಿಸಿದೆ, ಕಣ್ಣೀರನ್ನ ಸುರಿಸಿದೆ. ಒಂದು ಆತ್ಮ ಕೂಡ ನಾಶವಾಗಬಾರದು. ದೇವರು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಸ- ವ್ಯಕ್ತಿ ಕೂಡ ನಾಶದ ಸ್ಥಿತಿಯ ಕಡೆಗೆ ಹೋಗಬಾರ್ದು, ಲೋಕದ ಕಡೆಗೆ ಹೋಗಬಾರ್ದು ಅಂತ ಹೇಳಿ ಕಣ್ಣೀರಿಟ್ಟೆ. ಆದ್ರೆ ಈ ವ್ಯಕ್ತಿ ಏನಾದ? ದೇವರಿಂದ ದೂರ ಆದ. ಎಲ್ಲ ಲಾಭಗಳನ್ನ, ಆಶೀರ್ವಾದಗಳನ್ನ, ಎಲ್ಲ ವಿಧದಲ್ಲಿ ಬಿಡುಗಡೆಯನ್ನ ಪಡೆದುಕೊಂಡಿದ್ದ ಆದ ಮೇಲೆ ಹಲ್ಲೆಲೂಯಾ, ಆತನ ರಕ್ತದಲ್ಲಿ ತೊಳೆಯಲ್ಪಟ್ಟಂತ ಎಲ್ಲ ಸಂಗತಿಗಳನ್ನು ನಾವು ಕೇಳಿಸಿಕೊಂಡಂತವರಾಗಿದ್ದೇವೆ. ಹಲ್ಲೆಲೂಯಾ. ಇದೆಲ್ಲವನ್ನ ಕೇಳಿಸಿಕೊಂಡಿದ್ದಾದ್ಮೇಲೆ ಕೂಡ ನಾವು ಭ್ರಷ್ಟರಾದ್ರೆ, ಇದೆಲ್ಲ ಕೇಳಿಸಿಕೊಂಡಿದ್ದಾದ್ಮೇಲೆ ಕೂಡ ಇರ್ಲಿ ಬಿಡಪ್ಪ, ನಮಗೆ ಬೇಡ, ಈ ಲೋಕನೇ ಮುಖ್ಯ, ಈ ಲೋಕದ ಹಣನೇ ಮುಖ್ಯ, ಈ ಲೋಕದ ಆಸ್ತಿನೇ ಮುಖ್ಯ, ಈ ಲೋಕದ ಐಶ್ವರ್ಯನೇ ಮುಖ್ಯ ಎಂಬುದಾಗಿ ನಾವು ನೆನೆಸಿ ಈ ಸೌಲನೋಪಾದಿಯಲ್ಲಿ ಭ್ರಷ್ಟತ್ವದ ಕಡೆಗೆ ನಾವು ಜಾರಿ ಹೋದ್ರೆ, ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ತಿರುಗಿ ಮಾನಸಾಂತರ ಹುಟ್ಟಿಸುವುದು ಅಸಾಧ್ಯ ಎಂಬುದಾಗಿ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಸ್ಪಷ್ಟವಾಗಿ ನನ್ನ ನಮ್ಮೆಲ್ಲರ ಸಂಗಡ ಮಾತಾಡ್ತಾ ಇದೆ. ಇವತ್ತಾದರೂ ನಾವು ದೇವರನ್ನ ದುಃಖಪಡಿಸದೆ ನಾವು ದೇವರಲ್ಲಿ ಇರುವಂತವರು ಆಗೋಣ. ಹಲ್ಲೆಲೂಯಾ. Praise the Lord. ಮೂರನೇದಾಗಿ ದೇವರಿಗೆ ದುಃಖವನ್ನು ಉಂಟು ಮಾಡ್ತೀರಿ ನೀವು ದೇವರಿಂದ ದೂರ.